ಈ ವಿಷಯನ ಬೇಗ ಅಮ್ಮನ ಹತ್ರ ಮಾತಾಡಬೇಕು. ಅಮ್ಮ, ನಾನು ತುಂಬ ಇಷ್ಟಪಡ್ತಾ ಇದ್ದೀನಿ ಕಣಮ್ಮ ವೈಷ್ಣುನ. ನನಗೆ ಅವಳನ್ನ ಬಿಟ್ಟು ಬದುಕೋ ಶಕ್ತಿ ಇಲ್ಲ. ನಮ್ಮಿಬ್ಬರಿಗೂ ಮದುವೆ ಮಾಡು, ಮದುವೆ ಮಾಡಿಸು. ಅವ್ರ ಮನೆಗೆ ಹೋಗಿ ಹೆಣ್ಣು ಕೇಳಿ ನಮ್ಮಿಬ್ಬರಿಗೂ ಮದುವೆ ಮಾಡಿಸು. ನಾನು ಚೆನ್ನಾಗಿ ದುಡ್ಕೊಂಡು ಚೆನ್ನಾಗಿ ನೋಡ್ಕೊತೀನಿ, ಚೆನ್ನಾಗಿ ದುಡಿತೀನಿ ಅಂತ ಹೇಳಿ ಅಮ್ಮಯ್ಯನ ಹತ್ರ ಮಾತಾಡ್ತೀನಿ. ಹ್ಞೂ, ಅಮ್ಮಯ್ಯನ ಹತ್ರ ಮಾತಾಡ್ತೀನಿ. ಅವಳು ಬೆಳಗ್ಗೆಯಿಂದನ ನಾನು ನೋಡೋಕೆ ಬಂದಿಲ್ಲ, ನಾನು ಅವಳು ನೋಡಿಲ್ಲ. ನನಗೊಂದು ದಿವಸ ನೋಡಲಿಲ್ಲ ಅಂತಂದರೆ ವೈಷ್ಣುನ ಇರೋಕ್ಕಾಗಲ್ಲ. ಯಾಕಂದರೆ ನಾನು ಅವಳು ತುಂಬ ಇಷ್ಟಪಟ್ಟಿರೋದ್ರಿಂದ ಇರೋಕ್ಕಾಗಲ್ಲ. ಏನು ಮಾಡಬೇಕು ಇವಾಗ? ಅದಕ್ಕೇ ನಾನು ಸುಮ್ಮನೆ ಅತ್ಲಾಗೆ ಅಮ್ಮಯ್ಯನ ಹತ್ರ ಹೇಳ್ತೀನಿ, ಹ್ಞೂ ಮದುವೆ ಮಾಡ್ಸಮ್ಮ ಅಂತ ಹೇಳಿ. ಅಮ್ಮ, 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 ನಿನ್ನೆ ಮಾತಾಡಿಸ್ತಾ ಇರೋದು, ಬೆಳಗ್ಗೆಯಿಂದ ಮಾತಾಡಿಸ್ತಾ ಇದ್ದೀನಿ, ಮಾತಾಡ್ತಿಲ್ಲಲ್ಲ ಅಮ್ಮ. ಯಾಕಮ್ಮ ನನ್ನ ಮೇಲೆ ಬೇಜಾರಾಗಿದೆಯಾ? ಯಾಕೆ ಮುಂಚ್ಕೊಂಡಿದ್ಯಾ?
ನೀವು ದೊಡ್ಡರಪ್ಪ, ದೊಡ್ಡರ್ತಾಗೆ ನಮ್ಮಂಥ ಸಣ್ಣರು ಮಾತಾಡಬಾರ್ದು. ದೊಡ್ಡರು ಹೇಳಿರ ಮಾತಾ ಕೇಳೋರು ಅಂದರೆ ಹೇಳ್ಬೋದು. ಹ್ಞೂ, ನೀವೇ ದೊಡ್ಡರಪ್ಪ, ನೀವು ಹೇಳ್ದಂಗೆ ನಾವೇ ಕೇಳ್ಬೇಕು ಇವತ್ತು. ಹ್ಞೂ, ನೀವು ಹೇಳ್ದಂಗೆ ನಾವೇ ಕೇಳಬೇಕು. ನಾವು ಹೇಳ್ದಂಗೆ ನೀವು ಕೇಳಲ್ಲ, ನೀವು ಹೇಳ್ದಂಗೆ ನಾವು ಕೇಳ್ಬೇಕು ಇವತ್ತು.
ಮಾತಾಡಬೇಡ ಕಣಮ್ಮ. ನಾನು ಇದ್ದಿದ್ದಂಗೆ ಹೇಳ್ತಾ ಇದ್ದೀನಿ ಅಮ್ಮ. ಇಲ್ಲಿ ನೋಡಿಲಿ, ನಾನು ವೈಷ್ಣುನ ತುಂಬ ಇಷ್ಟಪಟ್ಟಿದ್ದೀನಿ ಕಣಮ್ಮ. ಅವಳನ್ನು ಬಿಟ್ಟು ಬದುಕೋ ಶಕ್ತಿ ನನಗಿಲ್ಲ. ಅದಕ್ಕೆ ಪ್ಲೀಸ್ ಕಣಮ್ಮ, ನಮ್ಮಿಬ್ರು ದೂರ ಮಾಡಬೇಡ. ಅವ್ರ ಮನೆಗೆ ಹೋಗಿ ಹೆಣ್ಣು ಕೇಳಿ ನಮ್ಮಿಬ್ಬರಿಗೂ ಮದುವೆ ಮಾಡ್ಸಮ್ಮ ಪ್ಲೀಸ್ ಕಣಮ್ಮ. ನಿನ್ನ ಕಾಲಿಗೆ ಬೀಳ್ತೀನಿ, ನಮ್ಮಿಬ್ರು ದೂರ ಮಾಡಬೇಡ ಕಣಮ್ಮ. ಅಮ್ಮ ಪ್ಲೀಸ್ ಅಮ್ಮ.
ಹ್ಞೂ, ಆಗೋಗಪ್ಪ, ಆಗೋಗು, ಹೋಗು. ಹ್ಞೂ, ನಾವು ಯಾಕೆ ಹೆಣ್ಣು ಕೇಳಂಗಿಲ್ಲ, ಏನಿಲ್ಲ ಹಿಂಗಳಪ್ಪ. ನಾನು ಅವಳನ್ನು ಮಾತ್ರ ಬಿಟ್ಟು ಇನ್ನೆಲ್ಲನ ನೋಡು, ನೋಡ್ಕೊಂಬಂದು ಬೇಕಾದ್ರೆ ಮದುವೆ ಮಾಡ್ತೀನಿ. ಅವಳನ್ನು ಮಾತ್ರ ನೀನು ಕೇಳಕ್ಕೆ ಹೋಗು, ಅವಳು ನಾನು ಮದುವೆ ಆಗ್ತೀನಿ ಅಂದರೆ ನಿನ್ನ ಇಷ್ಟ, ನಿನ್ನ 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 ದಾರು ಗಂಟೆ ನೀನು ಹೋಗು. ನಾ ಮನೆಗೆ ಇರಲೇ ಬೇಡ. ನಾನು ಯಾಕಪ್ಪ ಹಿಂಗೆ ಮಾಡಿದೆ ಅಂತ ನಾನು ಕೇಳಲ್ಲ. ಹಾಂ, ನಾನು ನಿಮ್ಮ ಇಲ್ಲ ಅಂತ ತಿಳ್ಕೊಂತೀನಿ. ನಾನು ನನ್ನ ಗಂಡ ಹೆಂಗ ನಿಮ್ದು ಜೀವನ ಮಾಡ್ತೀವಿ, ಸಾಯ ತಕ ಕೈಲಾಗ ತಕ ದುಡ್ಕೊಂಡು ತಿಂತೀವಿ. ಹಂಗೆ ಆಗ್ದಿಲ್ಲದ ಕಾಲದಾಗೆ ಎಲ್ಲ ಅನಾಥಾಶ್ರಮನ ವೃದ್ಧಾಶ್ರಮನ ತಕ್ಕ ಹೋಗಿ ಎಲ್ಲನ ಇರ್ತೀವಿ. ಹ್ಞೂ, ವೃದ್ಧಾಶ್ರಮಗಳದ ಅಂತತ್ತಾಗ ಆಶ್ರಮದ ಅಂತತ್ತಾಗಿ ಇರ್ತೀವಿ. ಇಲ್ಲಾಂದ್ರೆ ಯಾವ್ದಾನ ಮನೆ ಬಾಗ್ಲದ್ದು ಹೊಡೆದು ಹೆಂಗೆ ಅವ್ರೊಂದಿಟ್ಟು ಉಂಬಕ್ಕಿಕ್ತಾರೆ, ತೊಳ್ಕೊಂಡು ಆ ಮನೆ ಬಾಗ್ಲಾಗ ನಾವು ಉಂಟ್ಕೊಂಡು ನಾವೇ ಹಂಗ ಸಾಯ್ತೀವಿ ಕಣಪ್ಪ. ಏನು ಮಗ ಇದ್ದಾನೆ ನೋಡ್ಕೊಂತಾನೆ ಅಂತ ನಾವೇನು ಆಸೆ ಇಟ್ಕೊಂಡಿಲ್ಲ, ಹೋಗು. ಹ್ಞೂ, ಅವ್ರ ಮನೆಗೆ ಮಾತ್ರ ನಾನು ಏನು ಕೇಳಕ್ಕೆ ಹೋಗಲ್ಲ. ನಾನಂತೂ ಅವಳು ನನ್ನ ಸೊಸೆ ಅಂತ ನಾನು ಒಪ್ಕೊಂಬಲ್ಲ. ನೀನು ಪಾಡಿಗೆ ನೀನು ಹೋಗ್ಬೋದು, ನಿನ್ನ ಆರು ಗಂಟೆ ನೀನು ಅಷ್ಟೇ. ನಾನು ತಿರ್ಗ ಹಗ್ಲೆಲ್ಲ ಮಾತಾಡಲ್ಲ, ನನ್ನ ಮನಸ್ಸಿನಾಗಿರೋದೊಂದೇ ಪಟ್ಟು ಹೇಳ್ಬಿಟ್ಟಿದ್ದೀನಿ. ನಿಮ್ಗೆ ಎಷ್ಟು ಹೇಳಿದ್ರು ಇಷ್ಟ ಬಿಡ ಮಾತಾ. ಬೆಳಗ್ಗೆಯಿಂದನ ಅವಳ ಬಗ್ಗೆ ಯೋಚನೆ ಮಾಡ್ತಾ ಉಂದಂಗೆ ತಿಂದಂಗೆ ಇದ್ದಾನೆ ಇವನು, ಆರೋಗ್ಯ ಕೆಡಿಸ್ಕೊಂತಾನೆ. ನಮ್ಗೇನಾಗಂಗೈತಿ? ನಮ್ದೇನು ಒಟ್ಟು ಸಿಹಿ ಹಂಗೈತಿ? ಇವನೇ ತಾನೇ ಒಟ್ಟು ಸಿಹಿ ಅದು. ಹ್ಞೂ, ಒಟ್ಟು ಉಂದಂಗಿದ್ರೆ ಇವನಿಗೆ ಮತ್ತೆ ಇಲ್ಲ ತೊಂದರೆ ಆಗೋದು, ನಮ್ಗೇನಾಗಲ್ಲ ಬಿಡು, ಸುಮ್ಮನಿರು, ಬಲವಂತ ಮಾಡಬೇಡ. ಮಾತಾಡ್ಸಕ್ಕೆ ಹೋಗಿಲ್ಲ ಅವನ್ನ. ಹ್ಞೂ, ಅವನೆಟ್ಕ ಅವನು ಇವಾಗ ಹೋಗಿ ಹೆಣ್ಣು ಕೇಳೋಗಮ್ಮ, ನಾನು ಅವಳನ್ನೇ ಆಗೋದು ಆಗೋದಾದ್ರೆ ಮದುವೆನ ಅಂತ ಹೇಳ್ತಾ ಇದ್ದಾನೆ. ಅದಕ್ಕೆ ಹೋಗಪ್ಪ ಆಗೋಗು ಅಂತ ಹೇಳ್ತಾ ಇದ್ದೀನಿ ನಾನು.
ಅಲ್ಲ, ನೀವು ಹೋಗಿ ಹೆಣ್ಣು ಕೇಳಿ ನೀವೇ ಎಲ್ಲ ಒಪ್ಪಿ ಮುಂದೆ ನಿಂತ್ಕೊಂಡು ಮದುವೆ ಮಾಡಿರಿ ಅಂತ ಹೇಳ್ತಿರೋದು. ಹ್ಞೂ, ನಾನೇನು ಇವಾಗೇನು ನಾನೇ ಹೋಗಿ ಹಾಕ್ತೀನಿ ಅಂತೇನು ಹೇಳಲಿಲ್ಲ. ನೀವು ಕೇಳಿ, ನಾವಿಬ್ಬರು ಇಷ್ಟಪಟ್ಟಿದ್ದೀವಿ, ಹೋಗಿ ಕೇಳಿ ಮದುವೆ ಮಾಡಿರಿ ಅಂತ ಹೇಳ್ತಾ ಇರೋದು. ಹ್ಞೂ, ಸ್ನೇಹಕ್ಕನಿಗೆ ಮಾತ್ರ ಅವಳು ಇಷ್ಟಪಟ್ಟಿರೋ ಹತ್ರ ಕೊಟ್ಟು ಮದುವೆ ಮಾಡಿದ್ರಲ್ಲ, ಹಾಂ, ಅದಕ್ಕೇನೆ.
ಅದು ನನ್ನ ಇಷ್ಟ, ನನಗೆ ಇಷ್ಟ ಆತ ನಾನು ಕೊಟ್ಟು ಮಾಡಿದೆ. ಹಾಂ, ಇಷ್ಟ ಆತ ನಾನು ಕೊಟ್ಟೆ. ಅದೇ ಹೆಣ್ಣು ಅದೇ ಗಂಡು, ಅವ್ರನ್ನ ಒಪ್ಪಿದ ಮೇಲೆ ಅವ್ರು ಆಗಿದ್ದು. ಹ್ಞೂ, ಅದೇ ಹೆಣ್ಣು ಅದೇ ಗಂಡು, ನನ್ ನನಗೇನೋ ಭಾಳ ಇಷ್ಟ ಇತ್ತು ಕೊಡ್ಬೇಕಂತ ಹೇಳಿ. ಯಾಕಲ್ಲಮ್ಮ ಏನಾತಿ, ಯಾಕೆ ಬೈತಾ ಇದೆಯಾ ನಿಮ್ಮ ಹುಡುಗನ್ಗೆ? ಅವಳೇ ಅಂತ ಯಾಕ ಇವನ್ ಮದುವೆ ಆಗೋದು, ಅವಳನ್ನ ಬಿಟ್ರೆ ನಾನು ಇನ್ಯಾನು ಮದುವೆ ಆಗಲ್ಲ ಅಂತ ಕೂಕಣವನಿ. ಹ್ಞೂ, ನನಗೆ ಅವಳೇ ಬೇಕು, ನಾನು ಅವಳೇ ಮದುವೆ ಆಗೋದು, ಅವಳೇ ಮದುವೆ ಮಾಡಿಸು ನನಗೆ ಅಂತ ಹೇಳಿ ಕೂಕಣವನಿ. ಮಾಡಿಸು ಸುಮ್ಮನೆ. ಹ್ಞೂ, ಮದುವೆ ಮಾಡಿಸಿರಿ ಯಾವ್ದಾರಲ್ಲಿ ಮದುವೆ ಮಾಡಿಸು. ಅವರು ಏನೇ ಬಂದು ಅನುಭವಿಸ್ತಾರೆ, ಅವ್ರು ಇಷ್ಟಪಟ್ಟಿತ್ತ ಸುಮ್ಮನೆ ಮದುವೆ ಮಾಡಿಸು. ಅವರೇ ಆಗ್ಲೇ ಅಂತಲೇ ಹೇಳ್ತಿರೋದು, ನಾನೇನು ಇವತ್ತೇನು ಬೇಡ ಕಣಪ್ಪ ಅಂತ ಹೇಳಿ ನಾನೇನು ಹೇಳ್ತಿಲ್ಲ. ಹೋಗಿ ಇವಾಗ ಹೋಗು, ನಮ್ಮ ಮನೆಯಕ್ಕಂತೂ ಬರ್ಬೇಡ ನೀನು, ನಿನ್ನ ಹೆಂಡತಿ ಕರ್ಕೊಂಡು ನೀನು ಎಲ್ಲನೇ ಇರು ಅಂತ ಹೇಳ್ತಾ ಇನ್ನು ನಮ್ಮ ಮನೆಯಾಗ ಇರಬೇಡ ನೀನು ಅಷ್ಟೇ. ಅವಳೇ ಬೇಕು ಅಂಬೋದಾದ್ರೆ ಹೋಗು, ಹ್ಞೂ, ಹೋಗಿ ಮದುವೆ ಆಗಿರು. ಇವಾಗ ಕಲಮ್ಮ ಸುಮ್ಮನೆ ಇಷ್ಟೆಲ್ಲ ಮಾಡೋದಕ್ಕೆ ನಾನು ಅವ್ನು ಇಷ್ಟಪಟ್ಟವನೇ, ಸುಮ್ಮನೆ ಹೋಗಿ ಆಗಪ್ಪ ಚೆನ್ನಾಗಿರಪ್ಪ ಅನ್ ಅಷ್ಟೇ. ಆಗಲೇ ಹೇಳು. ಹ್ಞೂ, ನಾವು ಅವಾಗ ನಮ್ಮ ಸೌರ್ಯನ ನಾವು ಹಂಗೆ ಅವಾಗ ಕೈ ಬಿಟ್ಟಿದ್ದು. ಹ್ಞೂ, ನಾವು ಸುಮ್ಮನಾಗಿದ್ವಿ ಅಲೇನಿ. ಅವಾಗ ಅವನಿಗೆ ಬೂದ್ ಬಂತು. ಇವಾಗ ನೋಡು, ಹೇಳ್ದಂಗೆ ಕೇಳ್ಕೊಂಡ ಇದ್ದಾನೆ, ನಮ್ಮ ಮಾತು ಮೀರಲ್ಲ. ಹಂಗೆ ಸುಮ್ಮನೆ ಕಳ್ಸು. ಹ್ಞೂ, ಕಳಿಸ್ದಾಗ ಗೊತ್ತಾಗುತ್ತೆ. ಅವರೆಲ್ಲ ಅನ್ಭವಿಸ್ಬೇಕು, ಹೇಳಿರೇ ಗೊತ್ತಾಗಲ್ಲ. ಮಕ್ಕಳು ಹುಡುಗರಾಟ ಯಾಕೆ ಕೇಳ್ತಾರೆ ಏನು ಎತ್ತ ಅಂತ ಹೇಳಿ ದೂರ್ಲು ಯೋಚನೆ ಮಾಡಲ್ಲ, ಈಗಿನ ಸುಖ ಯೋಚನೆ ಮಾಡ್ತಾರೆ. ಈಗಿನ ಸುಖ ಸಂತೋಷ ನೋಡ್ತಾರೆ, ಮುಂದೆ ಯೋಚನೆ ಮಾಡಲ್ಲ. ಮುಂದದು ನಾಲ್ಕಾಲ ಹೆಂಗಿರಬೇಕು ಬಾಳಿ ಬದುಕೋದು ಅಂತ ಹೇಳಿ ಯೋಚನೆ ಮಾಡಬೇಕು. ಹ್ಞೂ, ಈಗಿನ ಸುಖ ಯೋಚನೆ ಮಾಡೋದಲ್ಲ. ಕಳ್ಸು ಸುಮ್ಮನೆ ಹೇಳ್ತೀನಿ, ಹೋಗಪ್ಪ ಹೋಗಿ ನಿನ್ನ ದಾರುಂಟೆ ನೀನು ಹೋಗಿ ಸುಮ್ಮನೆ. ನಿಮ್ಮ ಅಮ್ಮಗೆ ಇಷ್ಟಿಲ್ಲ, ಅವಳು ಬರಲ್ಲ ಕೇಳಲ್ಲ, ಸುಮ್ಮನೆ ನೀನು ಮದುವೆ ಚೆನ್ನಾಗಿರೋ ಹೋಗು.
ಅಲ್ಲ, ನೀವು ತಂದೆ ತಾಯಿ ಇದ್ದು ನಮ್ಮನ್ನು ಹಿಂಗೆ ಹೇಳಿದ್ರೆ ಹೆಂಗೆ ಸರಿ ಹೋಗುತ್ತೆ? ಅದಕ್ಕೆ ನಮ್ಮ ನಾನು ಹೋಗಿ ಕೇಳ್ದಟ್ಗೆ ಅವರೇನು ಕೊಡಲ್ವಲ್ಲ ಹೆಣ್ಣ, ನೀನು ಬಂದು ಕೇಳಿ ಮಾಡಿದ್ರೇ ಚೆನ್ನಾಗಿರುತ್ತೆ ಅಂತೇಳಿ ಅದಕ್ಕೆ ಹೇಳ್ತಿರೋದು. ಹ್ಞೂ, ನೀವು ಬಂದು ಕೇಳ್ರಿ ಮಾಡಿರಿ ಅಂತ ಹೇಳೋದು.
ಇಲ್ಲ ಕಣಪ್ಪ, ನಾನಂತೂ ಕೇಳಲ್ಲ, ನೀನು ಹೋಗಿ ಆ ಚೆನ್ನಾಗಿರು ಅಂತ ನಮ್ಮ ಮನೆಯಾಗ ಇರಬೇಡ ನೀನು.
ಸರಿ ಆಯ್ತು ಬಿಡಮ್ಮ. ಹ್ಞೂ, ಇನ್ನೊಂದು ಕ್ಷಣ ನೀ ಮನೆಯಾಗಿರಲ್ಲ ನಾನು. ನಾನು ಏನನ ಬೆಳಗ್ಗೆಯಿಂದ ನಿನ್ನೆಯಿಂದ ನೋಡ್ತಾ ಇದ್ದೀನಿ, ನಾನು ಈ ಮನೆಯಾಗಿದ್ರೂ ಬಾರಪ್ಪ ಉಣ್ಣು ಅಂತ ಅಂತೂ ತುಂಬ ಕಿಕ್ಕರಿಲ್ಲ. ಹಾಂ, ಬಾ ಕುಕ ನಿಂತ್ಕೊಂಬಂಗಿಲ್ಲ, ನನಗೇನು ಬೆಲೆನೇ ಇಲ್ಲ ಈ ಮನೆಯಾಗೆ. ಹಾಂ, ನಾನು ಏನು ಹೇಳಿದ್ರು ನೀವು ಕೇಳಲ್ಲ, ಹೆಂಗೆ ಮಾತಾಡ್ತಾ ಇದ್ದೀರಮ್ಮ ನನ್ನ? ಹ್ಞೂ, ಹೆಂಗೆ ಬೇಕಾ ಹಂಗೆ ಮಾತಾಡ್ತಾ ಇದ್ದೀರಾ. ಹಾಂ, ನಾನು ಅದಕ್ಕೇ ಹೋಗಿ ನಾನು ಆ ಹುಡುಗಿನ್ನೇ ಮದುವೆ ಆಗ್ತೀನಿ, ನಾನಂತೂ ಈ ಮನೆಯಾಗಿರಲ್ಲ. ಸರಿನಾ? ಈ ಮನೆಯಾಗ ಇರಬೇಡ ನೀನು, ಇರಬೇಡ ನೀನು ಅಂತೀರಲ್ಲ. ಹಾಂ, ಈ ಮನೆ ಮಗನಾಗಿ ನಾನು ಈ ಮನೆಯಾಗಿರೋ ಅಧಿಕಾರ ನನಗಿಲ್ಲಲ್ಲ. ಹಾಂ, ನನ್ನ ಹೆಂಗೆ ಅಂತೀರಲ್ಲ ನೀವು? ನಾನು ಇನ್ನೊಂದು ಕ್ಷಣ ನಿಮ್ಮ ಮನೆಯಾಗಿರಲ್ಲ, ಹೋಗ್ತೀನಿ. ಹೋಗಿ ನಾನು ಬೇರೆಯೇ ಇರ್ತೀನಿ. ನಾನು ಆ ಹುಡುಗಿನ್ನೇ ಮದುವೆ ಆಗೋದು, ನಾನು ಅವಳನ್ನೇ ಮದುವೆ ಆಗೋದು, ವೈಷ್ಣುನ್ನೇ ನಾನು ಮದುವೆ ಆಗೋದು. ವೈಷ್ಣುನೇ ನನ್ನ ಹೆಂಡ್ತಿ, ಏಳೇಳು ಜನ್ಮಕ್ಕೂ ಅವಳೇ ನನ್ನ ಹೆಂಡ್ತಿ. ನನ್ನ ಹಣೆ ಬರ್ದಲ್ಲಿ ಬರ್ದಿರೋದೇ ಅವಳು. ಹ್ಞೂ, ಅದೇ ನಾನು ನಾನು ಇದ್ದಿದ್ದಂಗೆ ಹೇಳ್ತಾ ಇದ್ದೀನಿ.
ಸರಿ ಹೋಗೋ, ಏನು ನಿಗ್ರಿ ಕೆಮ್ತಾ ಇದೆಯಾ ಇಲ್ಲಿ? ಹೋಗು, ನಾನು ಅದನ್ನೇ ಹೇಳ್ತಿರೋದು. ಹೋಗಿ, ನಿನ್ಗೆ ಅವಳೇ ಬೇಕಾ? ಹೋಗಿ ಯಾಕೆ ಏನಕ್ಕಿರಪ್ಪ ಬ್ಯಾರೆ ಒಟ್ಟಿನಲ್ಲಿ ನಮ್ಮ ಮನೆಯಕ್ಕೆ ಮಾತ್ರ ನಾವು ಬಿಡಿಸ್ಕೊಂಬಲ್ಲ ಅಷ್ಟೇ. ನಾವು ಇದ್ದಿದ್ದಂಗೆ ಹೇಳ್ತೀವಿ. ಬೇಡ ಕಣೋ, ಬೇಡ ಕಣೋ, ಅವಳ ಸವಾಸ ಬೇಡ ಕಣೋ. ಹ್ಞೂ, ಹೇಳ್ದಂಗೆ ಕೇಳು. ಹೋಗಿ ಸುಮ್ಮನೆ ಯಾಕೆ ಅವ್ರ ಪಾಡಿಗೆ ಅವ್ರು ಇರಲಿ. ಅವರು ಸುಮ್ಮನೆ ಹೈ ಲೆವೆಲ್ ಅವಳು. ಹ್ಞೂ, ನಿನ್ನಂತಳ್ನೆ ನಿನ್ನಂತನ್ನೇನು ಮಾರ್ಬಿಡ್ತಾಳೆ ಅವಳು. ಒಳ್ಳೆಳಲ್ಲ ಕಣೋ, ಬೇಡ ಕಣೋ, ಬೇಡ. ಹ್ಞೂ, ನೀನು ಸುಮ್ಮನೆ ಇಲ್ಲದೆಲ್ಲ ತಲೆಗೆ ತನ್ಕೋಬೇಡ ನೋಡು, ಜೀವನ ಹಾಳು ಮಾಡ್ಕೋಬೇಡ ನೋಡು. ಒಂದೇ ಸತಿ ಜೀವನ ಅಂಬೋದು, ಒಂದೇ ಸತಿ ಮದುವೆ ಅಂಬೋದಾಗೋದು. ಜೀವನ ಚೆನ್ನಾಗಿರ್ಬೇಕು, ನೋಡಿ ಮಾಡಿ ಆಗ್ಬೇಕು ಕಣೋ. ಬೇಡ ಕಣೋ ಅವಳ ಸವಾಸ.
ಓ, ನೀನು ಅವಾಗ ನಾನು ಹಂಗೆ ಹೇಳಿದ್ರೆ ನೀನು ಬಿಟ್ಬಿಡ್ತಿದ್ದಾ? ನೀನು ಇಷ್ಟಪಟ್ಟವ್ರನ್ನ ಮದುವೆ ಆದೆ ತಾನೆ? ನಾನು ಹಂಗೆ ಆಗ್ಬೇಕು. ನನಗೂ ತುಂಬಾ ಇಷ್ಟ ಅವಳನ್ನ ಮದುವೆ ಆಗೋಕ್ಕೆ. ನಾನಂತೂ ಈ ಮನೆಯಾಗಿರಲ್ಲ, ಹೋಗಿ ನಾನು ಅವಳು ಮದುವೆ ಆಗಿ ಚೆನ್ನಾಗಿರ್ತೀವಿ, ಬೇರೆನೇ ಇರ್ತೀವಿ, ಬೇರೆನೇ ಇರ್ತೀವಿ. ನಿಮ್ಮ ಕಣ್ಣು ಮುಂದೆನೇ ಬಾಳಿ ಬದುಕಿ ತೋರಿಸ್ತೀವಿ ನಾವು. ಹ್ಞೂ, ಅಷ್ಟೇ. ನಾನಂತೂ ಈ ಮನೆಗೆ ಇರೋದಿಲ್ಲ.
ಹೋಗ್ಲಿ ಅವಳು, ಸುಮ್ಕಿರು, ಹೋಗ್ಲಿ, ಹೋಗಿ ಅನುಭವಿಸ್ಲಿ. ಹ್ಞೂ, ಅವ್ರ ದಾರ್ ಗುಂಟೆ ಅವ್ರನ್ನ ಹೋಗಕ್ಕೆ ಬಿಟ್ಬಿಡ್ಬೇಕು. ಜಯಕ ಹೇಳ್ದಂಗೆ ಅವ್ರ ದಾರ್ ಗುಂಟೆ ಹೋಗಕ್ಕೆ ಬಿಟ್ಬಿಡ್ಬೇಕು. ಹೋಗ್ಲಿ ಸುಮ್ಮನಿರು. ಅದಕ್ಕೆ ಅನುಭವಿಸ್ಲೇಳು ಅಂತ ಹೇಳಿ ನಾವು ಯಾಕೆ ಸುಮ್ಮನೆ ಟೆನ್ಷನ್ ತಗೊಂಬೋದು ಅಂತ ಹೇಳಿ ಈ ಹೇಳ್ತಾ ಇದೀವಿ. ಅವನ ಪಾಡಿಗೆ ಅವನು ಹೋಗಿ ಹೆಂಗಾದ್ರೂ ಬದುಕೆಂಬ್ಲೇಳು ಅಂತ. ಯಾಕೆ ಸುಮ್ಮನೆ ಅಷ್ಟೇ. ಹೋಗಿ ಅವನ ಹೋಗ್ಲಿ ಅವಳು ಸುಮ್ಮನೆ ಮನೆ ಬಿಟ್ಟು ಹೋಗಿ ಅವನು. ಅವಳಿಗೂ ಸರಿಯಾಗಿ ತೀಡೈತ ಅವ್ರ ಅಪ್ಪಯ್ಯ. ಹ್ಞೂ, ತೀಡಿದ್ಮೇಲೆ ಗೊತ್ತಾಗುತ್ತೆ. ಅವಳು ಬಂದಿಲ್ಲ ವಾರಕ್ಕೆ. ಅವಳು ಏನೋ ಯಾತೆ ತಗೊಂಡ್ಬಾಳಂತಪ್ಪ. ಹ್ಞೂ, ಅವ್ರ ಅಕ್ಕೆ ಮೇಲೆ ಏನೋ ಪ್ರೀತಿ, ಅದಕ್ಕೆ ಮೇಲೆ ನೀನೇ ಎಲ್ಲ ಇಲ್ಲದೆಲ್ಲ ಹೇಳ್ಕೊಟ್ಟಿದ್ಯಾ, ಹಂಗೆ ಹಿಂಗೆ ಅಂತ ಯಾತೆತ ಮಾತಾಡೋಳು ಅಂತ ಹೇಳಿ ಪ್ರೀತಿ ಹಂಗಂತಿದ್ ನಮ್ಮ ಮಣಿ, ನನ್ನ ಸಾಸಿ ಹಂಗಂತಿತ್ತು. ನಮ್ಮ ಪ್ರೇಮ, ಹ್ಞೂ, ನಮ್ಮ ಪ್ರೇಮ ಹಂಗಂತಿತ್ತು ಅವಳು. ಯಾರ ಮನೆಯಾಗೆಲ್ಲ ಒಳ್ಳೆಯರಮ್ಮ ತಾಯಿ, ಆ ಹುಡುಗಿನೇ ಒಳ್ಳೇದಲ್ಲ. ಹ್ಞೂ, ಒಳ್ಳೆಯಳು ಅಂತ ಹೇಳಿ ನಾನೇನೋ ಮದುವೆ ಮಾಡ್ಕೊಂಡ್ರೆ ಅಷ್ಟೇ. ಬೇಡ ಮತ್ತೆ ಹೇಳು, ಸವಾಸನೇ ಬೇಡ, ಬೋರೋದು ಬೇಡ, ಅವ್ರ ಸವಾಸನೂ ಬೇಡ ತಾಯಿ. ಅವ್ರ ಪಡೆಗೆ ಅವರೆಲ್ಲನೇ ಇರ್ಲಾಳ. ಅದೇ ಹೇಳಿದ್, ಮನೆ ಬಿಟ್ಟೆ ಹೋಗಿ ನೀನು ಎಲ್ಲನೇ ಇರಪ್ಪ ಅಂತ ಹೇಳಿದ್ದೀನಿ. ನೋಡಿದ್ರಲ್ಲ ವೀಕ್ಷಕರೇ, ನಾವು ಎಷ್ಟು ಹೇಳಿದ್ರು ಕೇಳಲಿಲ್ಲ. ಆ ಹುಡುಗಿನೇ ಮದುವೆ ಆಗ್ತೀನಿ ಅಂದ. ಇಲ್ಲಪ್ಪ, ನಾವು ಹೋಗಿ ಕೇಳೋಕ್ಕಾಗಲ್ಲ, ನಾನು ಕೇಳಲ್ಲ, ಅವಳು ಮಾತ್ರ ನನ್ನ ಮನೆ ಸೊಸೆ ಅಂತ ನಾನು ಒಪ್ಕೊಂಬಕ್ಕಾಗಲ್ಲ. ಬೇಕಾದ್ರೆ ಇನ್ನು ಬೇರೆ ಕಡೆಗೆ ನಾನು ಮದುವೆ ಮಾಡೋದಾರು ಮಾಡ್ತೀನಿ ಅಂದೆ. ಬೇರೆ ಕಡೆಗೆ ನಾನು ಆಗಲ್ಲ ಅಂದ. ಅದಕ್ಕೇನೆ ನಿನ್ನ ದಾರ್ಗುಟ್ಟೆ ನೀನು ಹೋಗಪ್ಪ ಅಂದೆ. ನಾನು ಮನೆ ಬಿಟ್ಟು ಹೋಗ್ತೀನಿ, ನಾನು ಇರಲ್ಲ, ನಾನು ಬೇರೆ ಇರ್ತೀನಿ ಮದುವೆ ಆಗಿ ಅಂತೇಳಿ ಹೋದ. ಸರಿ ಆಯ್ತು ಹೋಗಪ್ಪ ಅಂತೇಳಿ ಒಂದು ಆರು ಗಂಟೆ ಅವನ್ನ ಬಿಟ್ಟಿದ್ದೀವಿ. ಹ್ಞೂ, ನೋಡೋಣ ಮದುವೆ ಆಗಿ ಹೆಂಗಾನೆ ಇಲ್ಲ, ಚೆನ್ನಾಗಿರ್ಲಿ ಅವಳು. ನನಗೂ ನನ್ನ ಮಗ ಚೆನ್ನಾಗಿರ್ಬೇಕು ಅಂಬೋದೇ ಇರೋದು. ಚೆನ್ನಾಗಿರ್ಲಿ ಅವಳು, ಹೋಗಿ ಎಲ್ಲ ಕಷ್ಟ ಸುಖ ಅನುಭವಿಸ್ಕೊಂಡು ಎಲ್ಲ ಇದ್ರೇ ಗೊತ್ತಾಗುತ್ತೆ. ಹ್ಞೂ, ನೋಡ್ತಾ ಇರ್ರಿ, ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.